ಸ್ಯಾಂಡ್ ಬ್ಯಾಗ್ಸ್ ಹಾಕ್ತೀವಿ. ಇದು ಸೆಂಟ್ರಿಂಗ್, ಇದು
ಸಪೋರ್ಟ್ ಸಪೋರ್ಟ್ ವರ್ಟಿಕಲ್ ಸಪೋರ್ಟ್.
Steel support ಬರುತ್ತೆ.
ಈಗ ನಾವು ಮುಟ್ಲಿಕ್ಕಾಗಲ್ಲ. ಈಗ ನಾವು ಸದ್ಯಕ್ಕೆ ರೋಡನ್ನು ಪ್ರೊಟೆಕ್ಟ್ ಮಾಡೋಣ, ಆ ರೀಜನ್ನ ಪ್ರೊಟೆಕ್ಟ್ ಮಾಡೋಣ. ನೆಕ್ಸ್ಟ್ ನಾವು ಸಪೋರ್ಟ್ ಕೊಟ್ಕೊಂಡು ಅದು ಕೆಳಗಡೆ ಎಲ್ಲ ಫಿಲ್ಲಿಂಗ್ ಎಲ್ಲ ಮಾಡ್ಕೊಂಡಿದ್ಮೇಲೆ ರೋಡ್ ತಂತಾನೆ ಈಗಿರೋ ರೋಡ್ ನಿಂತ್ಕೊಳ್ಳುತ್ತೆ. ಕೆಳಗಡೆ ಬೇಸ್ ಸರಿ ಇತ್ತು ಅಂತ ಹೇಳಿದ್ರೆ ನೀವು ಸಮಸ್ಯೆ ಬರೋದಿಲ್ಲ ಅದು. ಈಗ ನಿಮ್ಮವ್ರು ಹೆಂಗೆ ಅಲ್ಲಿ ಹೋಗ್ಲಿಕ್ಕೆ ಹೆಂಗೆ ವ್ಯವಸ್ಥೆ ಮಾಡ್ತೀರಿ ಹೇಳಿ
ರೋಡ್ ಬಂದ
ಚಂದ್ರಶೇಖರ್? ಈಗ ಒಳಗಡೆ ಹೋಗ್ಲಿಕ್ಕೆ ಹಾ?
ಅದು ಮಾಡ್ತೀವಿ ಸರ್ ನಾವು. ಅದು ಲೇಬರಿಗೆ ಹಗ್ಗ ಕಟ್ಟಿ ಇಳೆ ಬಿಟ್ಟು ಸೊಂಟಕ್ಕೆ ಸಪೋರ್ಟ್ ಹಾಕೊಂಡು ಅದ್ರಲ್ಲಿ ಮಾಡ್ತೀವಿ ಸರ್.
ಹಾ. ಹೌದಾ? ಅದು ಮಾಡಿಸಿ ಫಸ್ಟ್ ಬೇಸ್ ಪಕ್ಕ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಸೆಂಟ್ರಿಂಗ್ ಜಾಕ್ಸ್ಗಳನ್ನು ಆ ಒಂದೂವರೆಯಿಂದ ಐದು ಅಡಿವರೆಗೂ ಅಂತ ಹೇಳಿದ್ರೆ ಇವ್ರು ನಮ್ಮಲ್ಲಿ ಅವೈಲಬಿಲಿಟಿ ಇರ್ಬೋದು.
ಹ್ಞೂ ಇದೆ ಸರ್, ಮಾಡ್ತೀವಿ.
ಹಾಂ. ಮಾಡ್ತಿಲ್ಲ, ಅದನ್ನು ಫಸ್ಟು ಸಪ್ ಸಪೋರ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಕಾಂಕ್ರೀಟ್ ಏನು ಸರ್, ರೋಡ್ ಸಪೋರ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಫೈನಲ್ ಟ್ರೀಟ್ಮೆಂಟ್ ಏನು ಮಾಡೋದು ಕೇಳಿ ಸರ್. ಈ ಕಡೆ ಇದಿದೆ, ರಿಟೈನಿಂಗ್ ವಾಲ್ ಇದೆ, ಮೇಸನ್ ರಿಟೈನಿಂಗ್ ವಾಲ್ ಇದೆ ಆ ಕಡೆ. ಅದ್ರ ಹಿಂದ್ಗಡೆ ಡ್ರೈನ್ ಇದೆ.
ಸರ್, ಇದು ಅಲ್ಲೆಲ್ಲೂ ಇನ್ನು ಜಾಸ್ತಿ ಕ್ರ್ಯಾಕ್ ಏನಿಲ್ಲಲ್ಲ?
ಏನಿಲ್ಲ.
ಬೇರೆ ಎಲ್ಲೂ ಡೆವಲಪ್ಮೆಂಟ್ ಆಫ್
ಅಲ್ಲ, ಅದು ಇನ್ನಿದ್ದೇವ ಮತ್ತೆ ಜಾಸ್ತಿ ಆಗಿಲ್ಲ, ಜಾಸ್ತಿ ಆಗಿ ನಾವು ಬಿಡ್ಲಿಲ್ಲ.
ಅಲ್ಲ, ಇದಕ್ಕೆ ಇದಕ್ಕೆ ಅಂತಲ್ಲ ಹೇಳೋದು ನಾನು. ಈಗ ನಮಗೆ ಇದು ಜೀವನಾಡಿ ಸರ್ ಇದು, ಈ ರೋಡು. ಇದು ಬಿಟ್ಟರೆ ನೆಕ್ಸ್ಟ್ ಆಗುಂಬೆನೆ, ಅವು ದೊಡ್ಡ ಚಾಸ್ ವೆಹಿಕಲ್ಸ್ ಇಲ್ಲ, ಕೊಲ್ಲೂರು ಘಾಟ್.
ಕೊಲ್ಲೂರಲ್ಲೂ ಹೋಗಲ್ಲ ಸರ್.
ಈ ತರ ಕ- ಇದಿಲ್ಲ ಸರ್ ಅದು.
ಮಲ್ಟಿ ಎಕ್ಸಲ್ ಹೋಗಲ್ಲ ಸರ್.
ಸೊ ನಮಗೆ ದೊಡ್ಡ ಕನೆಕ್ಟಿವಿಟಿನೇ ತಪ್ಪಿಡುತ್ತೆ ಸರ್.
ಹೌದು ಹೌದು.
ಈಗ ಅಟ್ಲೀಸ್ಟ್ ನಾವು ಈ ಪೋರ್ಷನ್ ಏನು ಒಂದೊಂದೂವರೆ ಮೀಟರ್ ಏನಿದೆಯಲ್ಲ, ಇದನ್ನ ನೋಡಕ್ಕಷ್ಟೇ ಇಟ್ಕೋಬೇಕು.
ಕೊಲ್ಲೂರಲ್ಲೂ ಹೋಗಲ್ಲ ಸರ್, ದೊಡ್ಡ ಗಾಡಿ
ಬಟ್ ಉಳಿದ್ರನ್ನ ನಾವು ಪ್ರೊಟೆಕ್ಟ್ ಮಾಡಬೇಕು.
ನೀವು ಮೊದಲು ಕೊಟ್ಟಿದ್ದಲ್ಲ ಸರ್ ಡಿಸೈನು, ಅದೇನಾದ್ರು ಚೇಂಜಸ್ ಇದೆಯಾ? ಅದೇ ಇದರಲ್ಲೇ ಮಾಡೋದು.
ಇಲ್ಲ, ಅದೇ ಮಾಡಿ.
ಅಲ್ಲ, ಬಂಡೆ ಸಿಗಲ್ಲ ಇಲ್ಲಿ, ಬಂಡೆ ಇನ್ನೂ ಕೆಳಗಡೆ.
ಅಲ್ಲ, ಇಲ್ಲಿ ನಾವು ಎಲ್ಲಿ
ಇಲ್ಲ, ನಿಮ್ಗೆ ನಾನು ಮೂರು ಮೀಟರ್ ಕೆಳಗೆ ಹೋಗಕ್ ಕೊಟ್ಟಿದ್ದೀನಿ.
ಅಲ್ಲ ಸರ್, ಏನಾಗಿದೆ ಅಂದ್ರೆ ನಾವು ಅದನ್ನ ಅವಾಗ ಸ್ಟ್ರೈಟ್ ಕಟ್ಟಲ್ಲಿ ಅಲ್ಲಿ ಚೆಕ್ ಮಾಡಿದ್ವಿ, ಆ ಲೆವೆಲಲ್ಲಿ ಚೆಕ್ ಮಾಡಿದ್ವಿ. ಈಗ ನಾವು ಬೇಸಿಗೆಲ್ಲೂ ಕೂಡ ಅಷ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳಕ್ ಆಗಲ್ಲ, ಹಂಗೆ ಬಂಡೆ ಸ್ವಲ್ಪ ಮುಂದಕ್ಕೆ ಬರುತ್ತೆ.
ಒಂದ್ ನಿಮಿಷ.
ಸದ್ಯ ಸಿಹಿ ಆಗ್ತದೆ.
ಮೂರು ಮೀಟರ್ ಎತ್ಕೊಂಡು
ನೆಕ್ಸ್ಟ್ ಅಗೇನ್ ಒಂದು
ಅಲ್ಲ, ಮೂರು ಮೀಟರ್ ಎತ್ಕೊಂಡು ಫಸ್ಟ್ ಇದನ್ನ ಕಟ್ಟಿ, ಇನ್ನು ಹನ್ನೆರಡು ಮೀಟರ್ ಕವರ್ ಟ್ಯಾಕಲ್ ಮಾಡಿ.
ಇದು ಏನು ಫಿಲ್ಲಿಂಗ್ ಏನು?
ಮೂರು ಮೀಟರ್ ಎತ್ತಿ ಒಂದ್ ಲೆವೆಲಿಗೆ ಬಂತ ಇಪ್ಪತ್ತೈದು ಮೀಟರ್ ಸಾಯಿಲ್ ಫಿಲಪ್ ಮಾಡಿ, ಲೇಯರ್ ಬೈ ಲೇಯರ್. ಮೂರು ಮೀಟರ್ ಹೈಟಿಗೆ ಬನ್ನಿ. ನೀವು ಹೋಗ್ತಾ ಹೋಗ್ತಾ ಮೇಲಕ್ಕೆ ಹೋಗ್ತೀರಾ.
Layer by layer with
ಆ ಕಡೆ
ಫಸ್ಟ್ ನೀವು ಇದನ್ನ ನೀವು ಟ್ಯಾಕಲ್ ಮಾಡ್ರಪ್ಪ. ಆ ಕಡೆ ಏನ್ ಗೊತ್ತಾ ನಿಮ್ಗೆ, ರೋಡಿಂದ ದೂರ ಇದೆ, ರೋಡಿಂದ ದೂರ ಇದೆ. ನಿಮ್ಗೆ ಅಲ್ಲಿ ಹೋಗ್ತಾ ಹೋಗ್ತಾ ಇಲ್ಲಿಗೆ ಬರುತ್ತೆ. ಆಮೇಲೆ ನೋಡೋಣ. ನೀವು ಇದು ಫಸ್ಟ್ ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ಈ ಪೋರ್ಷನ್ ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಮೂರು ಮೀಟರ್ ಹೈಟ್. ಅದಾದ್ಮೇಲೆ ಇನ್ನೂ ಮೂರು ಮೀಟರ್ ಮಾಡಕ್ಕಾದ್ರೆ ಆ ಲೆವೆಲ್ಗೆ ಬಂದ್ಬಿಡುತ್ತೆ. ಆ ಲೆವೆಲಿಗೆ ಬಂದು ಇದನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಂಡಾದ್ಮೇಲೆ you tackle that portion. ಇಲ್ಲ ಹಾಕ್ಬಿಟ್ಟು ಇದನ್ನೇನು ಡಿಸ್ಟರ್ಬ್ ಮಾಡಂಗಿಲ್ಲ. ಇದ್ರೊಳಗೆ ಪೈಲ್ ಹಾಕೋದು, ಪೈಲ್ ಹಾಕ್ಬಿಟ್ಟು ಪೈಲ್ ಮೇಲೆ ನಾನು ಪೈಲ್ ಡ್ರಾಫ್ಟ್ ಮಾಡಿ ನಿಮಗೆ ಇದು ಮಾಡ್ಕೊಡ್ತೀನಿ. ಸರಿ, ಹಾಂ ಸರಿ. ಹಾಂ, ಯಾಕಂದ್ರೆ ಕೆಲಸ ಮಾಡೋದು ಈಸಿನೂ ಆಗಬೇಕು, ಚೆನ್ನಾಗೂ ಇರಬೇಕು. ಅದಾಗಲ್ಲ.
ಹಾಂ.
ಏನಾದ್ರು ಇನ್ಸ್ಪೆಕ್ಷನ್ ನೋಡ್ಕೊಂಡು ಏನು ಬೇಕು ಅಂತಂದ್ರೆ ಹೇಳಿ, ಅಲ್ಲಿ ಇನ್ಸ್ಪೆಕ್ಷನ್ ಮಾಡ್ಬೇಕಾಗಿತ್ತು.
ಅಲ್ಲ, ಇದು ಆ, ಸ್ವಲ್ಪ ಸಾಯಿಲ್ ಬಿಟ್ಟಿದ್ದಾರೆ ಸರ್. ಇದು ಸ್ಟೆಬಿಲೈಸ್ ಆಗಿ ನಿಂತ್ಕೊಳಲ್ಲ ಸರ್ ಇದು.
ಯಾವ್ದು? ಇದು ನಾವು ಯಾವುದಕ್ಕೂ ಬಳಕೆ ಮಾಡ್ತಾ ಇಲ್ಲ, ಯಾವ ಸಪೋರ್ಟಿಗೂ ಬಳಕೆ ಮಾಡ್ತಾ ಇಲ್ಲ ಇದು ನಾವು. ಇದ್ರ ಬಗ್ಗೆ ನಾವು ಇದು ಇದು this might even slide also, no don't know, but try to support that portion of road ನಾವು ರೈಟ್ ನಾವು.
ಈಗ ಟಾರ್ಪಲ್
ಹಾಂ.
ಫುಲ್ ಕವರ್ ಮಾಡಿದ್ರೆ, ಅಲ್ಲ, ಟಾರ್ಪಲ್ ಕವರ್ ಇದ್ಬಿಟ್ರೆ ಈ ಮಣ್ಣು ಏನು ಜಾರಲ್ಲ, ಸ್ಲಿಪ್ ಆಗಲ್ಲ. ಈ ಸಪೋರ್ಟಿಗೆ ಹಾಕಿ.
ಅಲ್ಲ, ಈ ಮಣ್ಣು ಇದರಿಂದನೇ ಜಾರಬೇಕು, ಇಲ್ಲಿಂದ ಹೊಡೆದ ಮಣ್ಣೆ ಮಳೆಯಿಂದ ಜಾರಬೇಕು ಅಂತೇನಿಲ್ಲ. ಈಗ ಅದು ಜಾರಿದೆಲ್ಲ ಸೀಪೇಜ್ ಅಲ್ಲಿ ಹೆಂಗೆ ಆಗಿ ಸ್ಕೇವಿಂಗ್ ಆಗಿದೆಲ್ಲ, ಹಂಗದು ಲೂಸನ್ ಆಗಿ ಇದು ಅವು ಯಾವುದು ಪ್ರಕೃತಿ ಮುಂದೆ ನೀವು ನಿಲ್ಲಲ್ಲ ಅಂತ ಹೇಳ್ಬೇಡಿ.
ಹೌದು ಸರ್, ಇಲ್ಲಿ ಭಾಳ ಮಳೆನೂ ಬರುತ್ತೆ ಸರ್ ಇಲ್ಲಿ.
ಹಾ, ಮತ್ತೆ ಇಲ್ಲಿ ಬಂದಿರೋದು ಈಗ ಸಾಹೇಬ್ರು ಹೇಳ್ತಿರೋ ಪ್ರಕಾರ ಈ ಹೊಡೆತಕ್ಕೆ ಬಿದ್ದಿರೋದಲ್ಲ, ಕೇವಿಂಗ್ ಆಗಿರೋದಲ್ಲ ಅದು.
ಅಲ್ಲ, ನಾವು ಸ್ಲೋಪಲ್ಲಿ ಕಟ್ ಮಾಡಿದ್ವಿ ಸರ್.
ಏನ್ ಸರ್, ಸೀಪೇಜ್ ಅಲ್ಲೇ ಆಗಿರೋದು. ಸೀಪೇಜ್ ವಾಟರ್ ಅಲ್ಲೇ ಅದು ಆಗಿ ಆ ಪೋರ್ಷನ್ ಮೇಲೆ ಲೋಡ್ ಬಿದ್ದಿದೆ, ಅದು ಆ, ಹೊರಗಡೆ ದಬ್ಬಿದೆ ಅದು ನೀರು, ಮೆತ್ತಗಾಗಿರೋ ನೀರು ಹೊರಗಡೆ ದಬ್ಬಿದೆ. ಸೊ ಇಲ್ಲಿ ನೋಡಿ,
ದೇವಸ್ಥಾನದ ಹೇರ್ ಪಿನ್ ಕರ್ವ್ ಏನಿದೆಯಲ್ಲ, ಇದು ಆ್ಯಕ್ಚುಲಿ ಇದು ನ್ಯಾರೋ ಪೊಸಿಷನ್ ಇದು.
ಹ್ಞೂ ಹ್ಞೂ
ಸೊ ನಮ್ಗೆ ಅಲ್ಲಿ ಏನು ಹೇರ್ ಪಿನ್ ಕರ್ವಿಂದ ಈ ಕಡೆ ಟ್ಯಾಂಜೆಂಟ್ ಥರ ತಗೊಂಡು ಈ ನ್ಯಾರೋ ಪೋರ್ಷನ್ನ ವೈಡನ್ ಮಾಡ್ಕೊಂಡು ಮಾಡಲಿಕ್ಕೆ
ಹ್ಞೂ
ಹಿಂದಿನ ಫ್ಲಡ್ ಡ್ಯಾಮೇಜ್ ಅಲ್ಲಿ
ಸರ್ಕಾರ ಹಿಂದಿನ ಫ್ಲಡ್ ಡ್ಯಾಮೇಜಲ್ಲಿ ನಾವು ಒಂದು ಪ್ರಪೋಸಲ್ ಕಳಿಸಿ ಈಗ ಅಪ್ರೂವ್ ಆಗಿದೆ. Four point three five crores, ನಾಲ್ಕು ಕೋಟಿ ಮೂವತ್ತೈದು ಲಕ್ಷಕ್ಕೆ ನಾವು ವಾಲ್ ಕಟ್ಬಿಟ್ಟು ರೋಡ್ ಕೂಡ ವೈಡನ್ ಆಗುತ್ತೆ ಈ ಪೋರ್ಷನಲ್ಲಿ.
ಹ್ಞೂ
ಸೊ ಅದೀಗ ಕಾಮಗಾರಿ ನಾವು ಜಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಷ್ಟೊತ್ತಿಗೆ ಈ ಥರ ಮಳೆ ಒಂದು ಹೆಚ್ಚಿದಾದ್ರಿಂದ ಇಮ್ಮಿಡಿಯೇಟಾಗಿ ಟ್ರಯಲ್ ಬೋರು ಇದನ್ನು ಒಂದು ಸ್ವಲ್ಪ ಅಸರ್ಟೈನ್ ಮಾಡಿಕೊಂಡು ನಾವು ಇದನ್ನು ಇದಾಗ್ತಿದ್ದಂಗೆ ಇಮ್ಮಿಡಿಯೇಟಾಗಿ ಅದನ್ನು ಸ್ಟಾರ್ಟ್ ಮಾಡಿ ಇಂಪ್ಲಿಮೆಂಟ್ ಮಾಡ್ತೀವಿ ಅದನ್ನು.
ಈಗ ಮಳೆ ಒಂದು ವೇಳೆ ಜಾಸ್ತಿ ಆದರೆ ಮಳೆ ನಡುವೆನೂ ಕಾಮಗಾರಿ ಮಾಡ್ತಕ್ಕಂಥ ಟೆಕ್ನಾಲಜಿನ ಬಳಸ್ತೀರಾ ಹೇಗೆ?
ಇಲ್ಲ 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 ಇಲ್ಲ, ಆ ರಿಸ್ಕ್ ಇಲ್ಲಿ ತಗೊಳ್ಳೋದಿಲ್ಲ.
ಇಲ್ಲ.
ಇದು ಇಂಪಾರ್ಟೆಂಟ್ ಜೀವನಾಡಿ ಇದೆ ರಸ್ತೆ.
ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ನಾವು ಇಷ್ಟು ಮಳೆ ಹೆಚ್ಚಾದಂಗೆ ನಾವು ಈಗ ಏನು ಕ್ರ್ಯಾಕ್ ಬಂದಿರೋ ಪೋರ್ಷನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ನಾವು ಸಂಪೂರ್ಣ ಪ್ರಯತ್ನ ಮಾಡ್ತೀವಿ.
ಹ್ಞೂ
ಕಾಮಗಾರಿಯನ್ನು ನಂತರ ತಗೊಳ್ತೀವಿ. ಈಗ ಅದಕ್ಕೆ ರಿಕ್ವೈರ್ಮೆಂಟ್ ಬೇಕಾಗಿರೋಂಥ ಹೊಸ ಡಿಸೈನ್ ಡಿಸೈನ್ ತಂತ್ರಜ್ಞಾನರು ಬಂದಿದ್ದಾರೆ ಶಿವಕುಮಾರ್ ಅಂತೇಳಿ, ಒಂದು ಡಿಸೈನ್ ತಗೊಂಡು ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ, ಸಾಯಿಲ್ ಇನ್ವೆಸ್ಟಿಗೇಷನ್ ಮಾಡಿ ಅದಕ್ಕೆ ತಕ್ಕಂತೆ ಹೊಸ ಡಿಸೈನ್ ಇಂಪ್ಲಿಮೆಂಟ್ ಮಾಡ್ತೀವಿ.
ಈ ಪ್ರೋಸೆಸ್ಸಿಗೆ ಒಂದು ನಿಮ್ಮ ನಿಮ್ಮ ಗೆಸ್ ಪ್ರಕಾರ ಎಷ್ಟು ದಿವಸ ಆಗ್ಬೋದು?
ಅಲ್ಲ, ನನಗೆ ಡಿಸೈನ್ ತಗೊಂಡು ಮಳೆ ನಿಂತ ಮೇಲೆ ಕಾಮಗಾರಿ ಮುಂದುವರ್ಸಲಿಕ್ಕೆ ಸಾಧ್ಯ. ನಾವು ಈಗ ಏನಿದ್ರು ನಾವು ಕ್ರ್ಯಾಕ್ ಆಗಿರೋ ಪೋರ್ಷನ್ ಪ್ರೊಟೆಕ್ಷನ್ ಮಾಡೋದು, ಜನರಿಗೆ ತೊಂದರೆ ಆಗದೆ ಇರಂಗೆ ವೆಹಿಕಲ್ ಹೋಗಬೇಕು, ರಸ್ತೆ ಬೀಳದೇ ಇರಂಗೆ ರಸ್ತೆ ಪ್ರೊಟೆಕ್ಟ್ ಆಗಬೇಕು.
ಹ್ಞೂ ಹ್ಞೂ
ಇವೆರಡು ನಮ್ದು ಇಮಿಡಿಯೇಟ್ ರಿಕ್ವೈರ್ಮೆಂಟ್ ಈ ಮಳೆಗಾಲದಲ್ಲಿ. ಅಷ್ಟರೊಳಗಡೆ ನಾವು ನಾವು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಡಿಸೈನ್ಗಳನ್ನೆಲ್ಲ ತರಿಸ್ಕೊಂಡು ಅದಕ್ಕೆ ತಕ್ಕಂತೆ ನಾವು ಎಸ್ಟಿಮೇಟ್ ಸ್ಯಾಂಕ್ಷನ್ ಮಾಡಿಕೊಂಡು ನಾವು ಕಾಮಗಾರಿ ಮಳೆ ನಿಲ್ತಿದ್ದಂಗೆ ಪ್ರಾರಂಭ ಮಾಡ್ತೀವಿ. ಮುಂದಿನ ಸೀಸನ್ ಒಳಗಡೆ ಇದು ಮುಗಿಸ್ತೀವಿ.
Thank you sir.